ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ 77 ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಲ ಉಗೇನ್ರಪ್ಪೋ ಉಘೇ ಉಘೇ. ಒಡಗಾಯಿ ಬಸಪ್ಪ ಇಡುಗಾಯಿ ಬಸಪ್ಪ ಸಿಂಗಾನಲ್ಲೂರು ಕಟ್ಟೆ ಬಸಪ್ಪನ ಒಂದ್ಸಲ ಉಘೇನ್ರಪ್ಪ ಉಘೇ ಉಘೇ. ನಮ್ಮ ಮಾದಪ್ಪನ ಪರಿಸೆಗೊಂದ್ಸಲ ಉಘೇನ್ರಪ್ಪ ಉಘೇ ಉಘೇ. ಆ ಬತ್ತಿ ಈ ಬತ್ತಿ ಹೂ ಬತ್ತಿ ಸುರುಬತ್ತಿ ಸೂಸುರುಬತ್ತಿ ಸಾಂಬ್ರಾಣಿ ಬತ್ತಿ ಸಿರುಗಂಧದ ಬತ್ತಿ ಗೌಲ್ ಸುತ್ತಿ ಬಿದುರು ಗುತ್ತಿ ಒಳಗೆ ಒಡೆದು ಮೂಡುವಂತ ನಾಗು ಮಲಯ್ಯನ ಪಾದಕ್ಕೊಂದ್ಸಲ ಉಗೇನ್ರಪ್ಪ ಉಘೇ ಉಘೇ. ಆನುಮಲೆ ಜೇನುಮಲೆ ಆನುಮಲೆ ಜೇನುಮಲೆ ಗುತ್ತಿಮಲೆ ಸಂಕುಮಲೆ ಹತ್ತುಮಲೆ ಸುತ್ತುಮಲೆ ಪಚ್ಚಮಲೆ ಪಾರಿಮಲೆ ಕೊಂಗುಮಲೆ ಕೆಂಜಾಳುಮಲೆ ರುದ್ರಾಕ್ಷಿ ಕಡದಾಕ್ಷಿಮಲೆ 77 ಮಲೆ ಸಿಂಬಿ ಸುತ್ತಿ ತಲೆ ದಿಂಬಲ್ಲಿ ಹೊರಗಿದ್ದವಗೆ.
77 ಮಲೆ ಸಿಂಬಿ ಸುತ್ತಿ ತಲೆ ದಿಂಬಲ್ಲಿ ಹೊರಗಿದ್ದವಗೆ.
ಅಪ್ಪ ಮಾದಪ್ಪ ದಣಿದ ನಾಟ್ಯದಿ ಏಕದಲ್ಲಿ ಹೊರಗಿದ್ದವಗೆ.
ಅಪ್ಪ ಮಾದಪ್ಪ ದಣಿದ ನಾಟ್ಯದಿ ಏಕದಲ್ಲಿ ಹೊರಗಿದ್ದವಗೆ.
ಉಘೆಯನ್ನಿ ಉಘೆಯನ್ನಿ ಉಘೇ ಉಘೇ ಉಘೆಯನ್ನಿ ಉಘೆಯನ್ನಿ ಉಘೇ ಉಘೇ. ಬಸವನ ಸರ್ಪನ ಬಸವನ
ಬಲಗಡೆ ಮುಟ್ಟು ಎಡಗಡೆ ಮುಟ್ಟು ಬಲಗಡೆ ಮುಟ್ಟು.